ಸರ್, ಈಗ ಇಲ್ಲಿ ಹಾಕಿ ಅಂತ ಇದ್ದೀರಾ, ಈಗ ಪಾಯಿಂಟು ಮಾಡ್ತೀವಿ, ಗಾಡಿನೂ ನಾವೇ ಕಳ್ಸ್ಕೊಡ್ತೀವಿ.
ಹಾಂ ಹಾಂ
ಯಾಕಂದ್ರೆ ಇವಾಗ ನೀವು ಹೇಳಿದ ಕಡೆ ಹಾಕಂತ ಇದ್ದೀರಾ, ಅಲ್ಲಿ ಅಕಸ್ಮಾತ್ ನೀರು ಬರಿಲ್ಲ ಅಂದ್ರೆ ಅದು ನಮ್ಮದು ಜವಾಬ್ದಾರಿ ಇಲ್ಲ, ಅದೇನೇ ಅಮೌಂಟ್ ಬೀಳುತ್ತೋ ಅದು ಕಂಪಲ್ಸರಿ ಇದು ಮಾಡ್ಕೊಡ್ಬೇಕು.
ಹಾಂ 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 ಹ್ಞೂ
ಈಗ ಅಲ್ಲಿನೂ ಅಷ್ಟೇ, ಯಾಕಂದ್ರೆ ನೀವು ಇಲ್ಲಾದ್ರೂ ಹಾಕಿ ಅಲ್ಲಾದ್ರೂ ಹಾಕಿ ಅಲ್ಲಿ ನೀರು ಬರುತ್ತೆ ಅಂತ ನನಗೆ ಗ್ಯಾರಂಟಿ ಇಲ್ಲ.
ಹಾಂ ಹಾಂ
ನೀರು ಯಾಕಂದ್ರೆ ನಾವು ಪಾಯಿಂಟ್ ಚೆಕ್ ಮಾಡೋರಾಗಿ ಗಾಡಿ ನಾವೇ ಕಳ್ಸೋರಾಗಿ ನೀರು ಕಮ್ಮಿ ತೋರಿಸ್ತಾ ಇದೆ.
ಹಾಂ ಹಾಂ
ನೀರಿದ್ರೆ ನಾವು ಧೈರ್ಯವಾಗಿ ಹಾಕಿ ಅಂತೇಳಿ ಬಂದು ನೀರು ಕಮ್ಮಿ ತೋರಿಸ್ತಾ ಇದೆ. ಈಗ ನೀವು ಹೇಳ್ತಾ ಇದ್ದೀರಾ, ನಿಮ್ಮ ಇದು ಆಗಲಿ ಇರ್ಬೋದ್ರ ಮೇಲೆ ಇದು ಮಾಡ್ತಾ ಇದ್ದೀರಾ, ಚೆಕ್ ಮಾಡೋಣ ಆಗಲಿ.
ಸರ್.
ರೈತರಿಗೋಸ್ಕರ ಒಳ್ಳೇದಾದ್ರೆ ನಮಗೂ ಒಳ್ಳೇದು, ನಮ್ಮ ಇದಂತಿಲ್ಲ, ನಾವು ಗಾಡಿ ಕಳ್ಸ್ಕೊಡ್ತೀವಿ,
ಹಾಂ
ಮಾತಾಡ, ಒಂದು ನಿಮಿಷ ಮಾತಾಡ.
ಪರವಾಗಿಲ್ಲ, ಏನು ನಮಗೆ ಅಬ್ಜೆಕ್ಷನ್ ಇಲ್ಲ. ನೀವೆಲ್ಲಿ ಹೇಳಿದ್ರೆ ಅಲ್ಲಿ ನಾವು ಮಾಡಿಸ್ಕೊಡ್ತೀವಿ.
ಸರ್, ಇಲ್ಲಿ ಏನಾಗುತ್ತೆ ಗೊತ್ತಾ, ಏನಕ್ಕೋಸ್ಕರ ಇಷ್ಟೊಂದು ಧೈರ್ಯ ಮಾಡ್ತಿದ್ದೀನಿ ಅಂದರೆ, ಇವಾಗ ನಾನು ಇಲ್ಲಿ ಓಕೆ, ಇವಾಗ ನೆಕ್ಸ್ಟ್ ಇನ್ನೊಂದ್ಕಿಂತ ಎಲ್ಲೋ ಅಂತ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಪಾಪ ಸಾಲ ಸಾಲ ಒಡವೆಗಳೆಲ್ಲ ಕುದ್ವಿಕ್ಬಿಟ್ಟು ಇವಾಗ ವೀರಭದ್ರ ನಂಬಿ ಹಾಕಕ್ಕೆ ಹೋಗ್ತಾರೆ.
ಹೌದೌದು, ಅದು
ಅಕಸ್ಮಾತ್ ಅಲ್ಲೇನಾರ ಫೈಲ್ ಆಯಿತು, ಅವಾಗ ಯಾರು ಕೇಳೋಣ?
ಹೌದು.
ಇವಾಗ ಅದೇ ಕೆಲಸ ಆಗಂಗಿತ್ತು ಅಂದರೆ ಇಲ್ಲೇ ಆಗ್ಬಿಡ್ಲಿ.
ಇಲ್ಲ, ನಿಮ್ಮ ಅಭಿಪ್ರಾಯ ನಮ್ಗೆ ಅರ್ಥ ಆಯ್ತು.
ಹಾಂ
ಯಾಕಂದ್ರೆ ಬೇರೆಯವ್ರ ಹತ್ರ ಹೋಗಿ ಲಕ್ಷಾಂತರ ಇದು ಮಾಡೋ ಬದಲು ಹೋದ್ರೆ ನಮ್ಮದು ಹೋಗ್ಲಿ, ಇಲ್ಲ ನಮ್ಗೆ ಇದಾಗ್ಲಿ ಅಂದ್ಬಿಟ್ಟು ನೀವು ಮಾಡಿದಿರಾ ಸರಿ, ಅದಕ್ಕೆ ನಾನು ಒಪ್ಕೊಂತೀನಿ.
ಹಾಂ ಹೌದು ಸರ್.
ಯಾಕಂದ್ರೆ ಏರಿಯಾದಲ್ಲಿ ಚೆಕ್ ಮಾಡಿದಾಗ ಇಲ್ಲಿ ಸುತ್ತಮುತ್ತ ಎಲ್ಲ ನಾನು ಹಾಕಿದ್ದೀನಿ, ಏರಿಯಾ ಎಲ್ಲ ನಮ್ಗೆ ಗೊತ್ತು, ನೀರು ಬಿದ್ದಿಲ್ಲ.
ಹಾಂ
ಕಂಪಲ್ಸರಿ ಒಂದು 50 ಮೇಲೆ ಹಾಕಿದೀವಿ, ಒಂದರಲ್ಲೂ ನೀರು ಬಿದ್ದಿಲ್ಲ.
ಹಾಂ
ಪಕ್ಕದೂರಲ್ಲೆಲ್ಲ ಆಗಿದೆ. ಇದು ಫುಲ್ ಡ್ರೈ ಏರಿಯಾ, 1500 ಹೋದ್ರೂ ನೀರಿಲ್ಲ.
ಹಾಂ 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 ಅಂದರೆ ನೀವು ತುಂಬ ವರ್ಷದಿಂದ ಇಲ್ಲಿ ನಮ್ಮೂರೆಲ್ಲ ಹಾಂ
ಹೌದು, ನೋಡಿದ್ದೀನಿ, ಈ ಏರಿಯಾ ಎಲ್ಲ ನೋಡಿದ್ದೀನಿ. ಈಗ ಇದು ನನಗೂ ಒಂದು ಚಾಲೆಂಜ್, ಯಾಕಂದ್ರೆ ಈಗ ನೀವು ಹೇಳ್ತಾ ಇದೀವಲ್ಲ, ನಮಗೊಂದು ಇದು ನೋಡೋಣ ಹಾಕ್ಲಿ.
ಹಾಂ
ನಮ್ಮನ್ನು ತುಂಬಾ ಜನ ಕೇಳ್ತಾ ಇರ್ತಾರೆ ಪಾಯಿಂಟ್ ಮಾಡೋನ್ ಕಳ್ಸ್ಕೊಡಿ ಅಂತ. ಈಗ ನಾವೇ ಮಾಡ್ತೀವಿ ಅಂದ್ರೂ ನಾವು ಗಾಡಿ ಕಳ್ಸೋರಾಗಿ ನಾವೇ ಮಾಡ್ತೀವಿ ಅಂದ್ರೆ ನಂಬಲ್ಲ, ಇವ್ರು ಇದ್ ಮಾಡ್ತಾರಂತ.
ಹಾಂ ಹಾಂ
ಈಗ ಸಕ್ಸಸ್ ಆದ್ರೆ ನೋಡೋಣ, ನಿಮ್ಮ ಇದರಿಂದ ಇರ್ಬೋದ್ರೂ ಇದಾದ್ರೆ ನೋಡೋಣ ಆಗ್ಲಿ ಏನಾಗುತ್ತಂತ, ಇದು ಓಡ್ತ ಮೇಲೆ ಗೊತ್ತಾಗ್ತದೆ.
ಹೌದು ಸರ್, ಇಲ್ದಿರೋ ಜಾಗದಾಗೆ ನಾವು ಮುಂದುವರಿಬೇಕಲ್ವ? ಯಾಕಂದ್ರೆ ಇಲ್ಲಿ ಏನು ಸಿಗಲ್ವೋ, ಯಾಕಂದ್ರೆ ಅಪ್ಪನ ಮ್ಯಾಗ ನಂಬಿಕೆ ಇಕ್ಕಿ ನಾವು ಮುಂದುವರಿತಿದ್ದೀವಿ, ಅದೇ ಥರ ನಾವು ಮುಂದುವರಿಯೋಣ. ಇಲ್ಲಿ ಪಾಸ್ ಆಗಲಿ ಫೈಲ್ ಆಗಲಿ ನಿಮ್ದು ಏನಿದೆಯೋ ಅದು ತಗೊಂಡೋಗಿ ಸರ್, ಸರಿನಾ?
Okay sir, okay.
ಯಾಕಂದ್ರೆ ನಮ್ಗಂದ್ರೆ ಇಲ್ಲಿ ಅಮ್ಮನವರು ಒಂದು ಸನ್ನಿಧಾನಕ ಆ ಸ್ಪಾನ್ಸರ್ ಇದ್ದಾರೆ, ಸರಿನಾ? ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, ಸರ್ ಅದು ಪಾಸ್ ಆಗಲಿ ಫೈಲ್ ಆಗಲಿ ನಾನು ವೀರಭದ್ರ ಮ್ಯಾಗ ನಂಬಿಕೆ ಐತೆ, ಫಸ್ಟ್ ಅಲ್ಲೇ ಹಾಕ್ತೀನಿ, ನೀವು ಬೇರೆ ಕಡೆ ಹಾಕ್ತೀನಿ ಅಂದ್ರೆ ನಾನು ಕೊಡಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ, ಮಾಡೋಣ, ಅಲ್ಲೇ ಮಾಡೋಣ.
ಅನುಕೂಲ ಆಗ್ಬೇಕು ಅಂತ ನಾವು ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಒಂದು ವೀರಭದ್ರ ಸ್ವಾಮಿನ, ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ದಾರೆ ಒಂದು ಪಾಯಿಂಟ್ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ಹಂಗಾಗಿ ಅಪ್ಪನು ಒಂದು ಪಾಯಿಂಟ್ಗೋಸ್ಕರ ಕೇಳ್ತಿರೋಂಥದ್ದು. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ, ಸರಿನಾ? ನೋಡ್ರಿ ಇಲ್ಲಿದೆ, ಇಲ್ಲೇನೋ ಬರುತ್ತೋ ಇಲ್ಲ ಅಂತ, ಯಾಕಂದ್ರೆ ನಾನು ತುಂಬಾ ಜನನ ಚೆಕ್ ಮಾಡ್ಬಿಟ್ಟು ನಾನು ಮಾಡಿಸ್ತಾ ಇರೋಂಥದ್ದು.
ಹಾಂ,
ನೋಡ್ರಿ ಅಲ್ಲಿ,
ಚೆನ್ನಾಗಿ ಚೆಕ್ ಮಾಡೋಣ.
ಹಾಂ ಚೆಕ್ ಮಾಡಿ. ರೈತರಿಗಾಗಿ ಸರ್ ಮಾಡ್ತಿರೋದು, ಯಾಕಂದ್ರೆ ಅಪ್ಪನ ಕರ್ಕೊಂಡು ಹೋಗ್ತಾರೆ, ಸಾಲ ಸೋಲ ಮಾಡಿ ಇದಾಕ್ಬಿಡ್ದು ಅಂತ ಅಷ್ಟೇ.
ಅಡ್ಡ.
ಓ ಸಾರಿ.
ಇಲ್ಲಿ ನಮಗೆ ಗ್ಯಾಪೇ ತೋರಿಸ್ತಾ ಇಲ್ಲ, ಒಂದು ಗ್ಯಾಪು ಕೂಡ ತೋರಿಸ್ತಾ ಇಲ್ಲ.
ಹಾಂ ಹಾಂ
ಅಲ್ಲಿ ಅಂತ ಹೆವಿ ನೀರು ಅಂತ ಏನಿಲ್ಲ, ಒಂದ್ ಇಂಚು ಬರ್ಬೋದು ಅಷ್ಟೇನೆ.
ಹಾಂ ಹಾಂ
ಈ ಏರಿಯಾದಲ್ಲಿ ಈ ಬೈಲೆಲ್ಲ ನೋಡಿದ್ವಿ, ಎಲ್ಲಿ ಗ್ಯಾಪೇ ತೋರಿಸ್ತಾ ಇಲ್ಲ.
ಹಾಂ ಹಾಂ
ಒಂದು ನೀರು ಬಂದ್ರೆ ಒಂದು ಅಷ್ಟು ಬರ್ಬೋದು ಅಷ್ಟೇ.
ಹಾಂ ಹಾಂ ಇಲ್ಲ ಸರ್, ಅಲ್ಲಿ ಅದು ಏನಾದ್ರು ಆಗಲಿ ನೋಡ್ರಿ, ಇಲ್ಲಿ ವೀರಭದ್ರ ಸ್ವಾಮಿ ಇದು ಮಾಡಿದ್ದಾರೆ, ಸರಿನಾ?
ಇಲ್ಲಂತೂ ಗ್ಯಾಪೇ ತೋರಿಸ್ತಾ ಇಲ್ಲ ಸ್ವಾಮಿ, ನಮಗೆ ಗ್ಯಾಪ್ ಕೂಡ ತೋರಿಸ್ತಾನೆ.
ಇಲ್ಲೇ ಇದು ಮಾಡ್ಬೇಕು ಸರ್. ಯಾಕಂದ್ರೆ ಇವಾಗ ನಾವು ಎಲ್ಲ ಕಡೆ ಏನಂದ್ರೆ ನೀರು ಇರೋ ಜಾಗಕ್ಕೆ ಎಲ್ಲರೂ ಮಾಡ್ತಿದ್ದೀರಿ, ಓಕೆ. ನಾವು ಇಲ್ದಿರೋ ಜಾಗಕ್ಕೆ ಒಂದು ದೇವ್ರ ನಂಬ್ಕೊಂಡು ಮಾಡಿದಾಗ ಅಲ್ಲಿ ಏನು ಎತ್ತ ದೇವ್ರದೊಂದು ಶಕ್ತಿ ಯಾವ ಥರ ಇದೆ ಐತೆ ಅನ್ನೋದು ನಾವು ಒಂದು ಇದು ಮಾಡ್ಬೇಕಲ್ವಾ? ಯಾಕಂದ್ರೆ ಗಂಗಮ್ಮನದು ಒಂದು ಶಿವನೊಂದು ಇದು ಅಲ್ವಾ?
ಹ್ಮ್
ವೀರಭದ್ರ ಸ್ವಾಮಿ ಶಿವನ ಅಂಶ.
ಹೌದು
ಹಂಗಾಗಿ ನಾನು ಆ ಅಪ್ಪನೊಂದು ನಂಬಿಕೆ ಇಟ್ಟು ನಾನು ಮಾಡಕ್ ಹೊರಟಿದ್ದೀನಿ.
ಸರಿ ಸ್ವಾಮಿ, ಈಗ ನನ್ನ ಲೆಕ್ಕ ಇಲ್ಲಿ ನೀರಿಲ್ಲ ಅಂತ ನಾನು ಇದು ಈಗ ವೀರಭದ್ರನ ಕೈಲಿ ಪಾಯಿಂಟ್ ಮಾಡ್ಸಿದೀನಿ ಹಾಕೋಣ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು.
ಸರಿ ನೋಡೋಣ, ನಾನು ಇಲ್ಲೇ ಇರ್ತೀನಿ, ಪಾಯಿಂಟ್ ಓಡೋವರೆಗೂ ಇಲ್ಲೇ ಇರ್ತೀನಿ, ನೋಡೋಣ.
ಹಾಂ ಹಾಂ
ಆಗ್ಲಿ, ಇವಾಗ ದೈವ ಶಕ್ತಿ ಅಂದಮೇಲೆ ಇವಾಗ ಅದ್ರ ಮುಂದೆ ನಾವು ಇದು ಮಾಡೋದಕ್ಕಾಗಲ್ಲ.
ಹೌದು ಸರ್, ಹೌದು.
ನಮಗೆ ಪಾಯಿಂಟೇ ತೋರಿಸ್ತಾ ಇಲ್ಲ.
ಹಾಂ
ಆಗ್ಲಿ ದೇವ್ರು ಮಾಡಿರೋದಂತಾನೆ ತೋರಿಸ್ತಾ ಇಲ್ವಾ, ಇಲ್ಲ ಇಲ್ಲ ನೀರಿಲ್ವಾ, ಗಾಡಿ ಓಡಿದ್ಮೇಲೆ ಗೊತ್ತಾಗ್ತದೆ.
ಹಾಂ ಹಾಂ
ನೋಡೋಣ, ಆಗ್ಲಿ ಓಡಿದ್ಮೇಲೆ ನೋಡಿ ಇದು ಮಾಡೋಣ ಸರ್.
ಸರಿ ಸರ್, ಆಯ್ತು ಸರ್, ಹಂಗೆ ಮಾಡೋಣ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಾವು ಇಲ್ಲಿ ಸುತ್ತಮುತ್ತ ಏರಿಯಾದಲ್ಲಿ ಇಲ್ಲೇ ಇರೋದ್ರಿಂದ ಇಲ್ಲಿ ಎಲ್ಲೂ ಬೋರ್ ಪಾಯಿಂಟ್ ಬೀಳಲ್ಲ ಅಂತ ತುಂಬಾ ಜನಗಳು ಆಮೇಲೆ ಚೆಕ್ ಮಾಡ್ತಾರಲ್ವಾ, ತೆಂಗಿನಕಾಯಿ ಎಲ್ಲ ಇಟ್ಕೊಂಡು ಚೆಕ್ ಮಾಡ್ತಾರೆ.
ಹೌದು ಹೌದು
ಅವರೆಲ್ಲ ಹೇಳ್ತಾ ಇದ್ರು ನಿಮ್ಗೆ ಇಲ್ಲೆಲ್ಲೂ ನೀರು ಸರಿಯಾಗಿ ಬೀಳಲ್ಲ, ಬೋರ್ ಹಾಕೋದು ವೇಸ್ಟು ಅಂತ.
ಹೌದು.
ಓಕೆನಾ? ನಿಮ್ಗೆ ಹೆಂಗೆ ಇಲ್ಲಿ ಬೋರ್ ಹಾಕ್ಬೇಕು ಅಂತ ಅನ್ಸ್ತು? ಮತ್ತೆ ಇದೊಂಥರ ದೊಡ್ಡ ಪರೀಕ್ಷೆ ಅನ್ನೋ ತರ ಬಂದ್ ಗುರುಳೆ, ನಿಮ್ಗೆ ಕೇಳ್ತಾ ಇದೀನಿ ಈ ಮಾತನ್ನ.
ಹಾಂ
ಇದು ಹೆಂಗೆ ಅಂದ್ರೆ ಬೋರ್ ಹಾಕ್ಸಿದ ಮೇಲೆ ನೀರ್ ಬಿದ್ದಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನಿಮ್ಗೂ ಒಂದು ಪರೀಕ್ಷೆ, ಯಾಕಂದ್ರೆ ನೀವು ಇದೇ ಏರಿಯಾದಲ್ಲಿ ಇಲ್ಲೇ ಇರೋದ್ರಿಂದ ನೀವು ಚೆಕ್ ಮಾಡ್ತೀರಾ ತುಂಬಾ ಕಡೆನೂ ನೀರ್ ಬೀಳಲ್ಲ ಅನ್ನೋ ಜಾಗದಲ್ಲಿ ಇವಾಗ ನೀರ್ ತುಂಬಾ ಚೆನ್ನಾಗಿ ಬೀಳ್ತಾ ಇದೆ. ಈಗ ಹೆಂಗೆ ಇದೊಂದು ಪರೀಕ್ಷೆ ತರ, ಇದ್ರ ಸಾಧನೆ ಏನು?
ಸರಿ, ಸಾಧನೆ ಅಂದ್ರೆ ಇವಾಗ ಏನು ಗೊತ್ತಾ, ಇವಾಗ ಬರ್ತಾರೆ ವೀರಭದ್ರನ ಹತ್ರ ಬಂದ್ಬಿಟ್ಟು ನಮ್ಗೆ ನೀರು ಪಾಯಿಂಟ್ ಬೇಕು ಅಂತ ಕೇಳ್ತಾರೆ. ಇವಾಗ ನಾವೇ ಇಲ್ಲಿ ನಮಗೆ ಗೊತ್ತಿಲ್ಲ ವೀರಭದ್ರನ ಬಗ್ಗೆ ಏನು ಅನ್ನೋದು ಗೊತ್ತಿಲ್ದಿದ್ದಾಗ ಇವಾಗ ತಗೊಂಡೋಗ್ಬಿಟ್ಟು ಬೇರೆಯವ್ರ ಪಾಪ ಅವ್ರು ಸಾಲ ಸೋಲ ಮಾಡ್ಬಿಟ್ಟು ಪಾಪ ಬೋರ್ ಬಂಡವಾಳ ಹಾಕ್ತಾರೆ. ಇವಾಗ ನಾನೇನೋ ತೋರ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ಅಲ್ಲೋಗಿ ಹಾಕ್ಸಿ ಪೈರ್ಗೆ ಇಲ್ಲ ಆಯ್ತು. ಯಾರ ತಲೆ ಮೇಲೆ ಸರ್ ಅವ್ರ ಪಾಪ ಯಾರು ಕಟ್ಕೊಂಡು ಕೊಡ್ತಾರೆ? ಅದ್ರ ಬದಲು ನಮ್ಮ ಕ್ಷೇತ್ರದಲ್ಲಿ ಅಂದ್ರೆ ಯಾರೋ ಭಕ್ತಾದಿಗಳು ಏನೋ ಒಂದು ಮಾಡ್ಕೊಂಡು ಮುಂದೆ ಬರ್ತಾರೆ ಮಾಡೋದಕ್ಕೆ. ಹಂಗಾಗಿ ವೀರಭದ್ರನ ಇಲ್ಲಿ ಕರ್ಕೊಂಬಂದು ಆ ಯಪ್ಪ ತೋರಿಸಿದ್ದು ಇದೇ ಜಾಗನೇ. ಇವಾಗ ಮಾಡ್ದವರೆಲ್ಲನೂ ಆಗ ಅಲ್ಲೊಂದು ಪಾಯಿಂಟು ಅಲ್ಲೊಂದು ಪಾಯಿಂಟು ಇನ್ನೊಂದು ಕಡೆ ಒಂದು ಪಾಯಿಂಟು ಎಲ್ಲ ಕಡೆ ಕೊಡ್ತಾಯಿದ್ರು. ನಮ್ಗೆ ಏನಂದ್ರೆ ಫಸ್ಟ್ ಆಯಪ್ಪನ ನಾವು ನೋಡಬೇಕು ಅಂತ ಹೇಳ್ಬಿಟ್ಟು ಆ ಯಪ್ಪನ ಕರ್ಕೊಂಬಂದು ಇಲ್ಲಿ ಇದು ಮಾಡ್ದ, ಇಲ್ಲಿ ಗಂಜಲ ಹಾಕ್ದ. ಮತ್ತೆ ಅದೇ ಥರನೇ ನಾವು ಇಲ್ಲಿ ಒಂದು ಬೋರ್ವನ್ನು ಕರ್ಸ್ಬಿಟ್ಟು ಮತ್ತೆ ಇವನ್ನೆಲ್ಲ ಚೆಕ್ ಮಾಡೋದಕ್ಕೆಲ್ಲ ಕರ್ಸಿದ್ದೆ.
ಹ್ಮ್ ಹ್ಮ್
ಕರ್ಸಿದಾಗ ಇವರು ಹೇಳಿದ್ರು.
ನಮಸ್ಕಾರ, ನಮ್ಮ ಹೆಸರು ಈಶ್ವರ್ ಅಂತ. ನಾವು ಸುಮಾರು ಒಂದು 15 ವರ್ಷದಿಂದ ಪಾಯಿಂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದು ವೀರಭದ್ರನ ಪಾಯಿಂಟ್ ಕೊಟ್ಟಿದೆ, ಇಲ್ಲಿ ಚೆಕ್ ಮಾಡಿ ಅಂದ್ರು. ಯಾಕಂದ್ರೆ ಇದು ಫಸ್ಟ್ನೇ ಟೈಮ್ ಆಗಿದ್ದರಿಂದ ಅವ್ರಿಗೂ ಇದಾಗೋದು ಬೇಡ. ಯಾಕಂದ್ರೆ ಸುತ್ತಮುತ್ತ ಪೈಲಾದ್ರೆ ಬೇರೆ ಹತ್ರ ಹೋಗಿ ಸುಮ್ಮನೆ ಲಕ್ಷಾನ್ ಕೊದ್ದಿ ಖರ್ಚು ಮಾಡಬೇಕು, ವೇಸ್ಟ್ ಆಗ್ತದೆ. ನಮ್ಮ ಕ್ಷೇತ್ರದಲ್ಲೇ ಮಾಡೋಣ, ಪಾಸ್ ಆದ್ರೆ ನಾವು ಮುಂದಕ್ಕೆ ಹೋಗೋಣ, ರೈತರಿಗೆ ಅನುಕೂಲ ಆಗಲಿ, ರೈತಗೋಸ್ಕರ ಅನುಕೂಲ ಆಗಲಿ ಅಂತ ಮಾಡ್ತಾ ಇರೋದು. ಇದು ಯಾವುದು ದುಡ್ಡು ಇದಕ್ಕಾಗ್ಲಿಲ್ಲ. ಯಾಕಂದ್ರೆ ಲಕ್ಷಾನ್ ಕೊದ್ದಿ ಕಳ್ಕೊಂತಾರೆ. ಹಂಗಾಗಿ ಇಲ್ಲಿ ಶ್ರೀ ಜ್ಞಾನದೇವತೆ ಅಂತ ಒಂದಿದೆ, ಆಮೇಲೆ ವೀರಭದ್ರ ಸ್ವಾಮಿ ಅಂತ ಪಾಯಿಂಟ್ ಮಾಡ್ತಾ ಇದೆ. ಆಮೇಲೆ ಬಂದು ನಾವು ಚೆಕ್ ಮಾಡಿದ್ವಿ, ಇಲ್ಲಿ ನಮಗೆ ಪಾಯಿಂಟ್ ಬರಲಿಲ್ಲ. ನಾವು 600 ಅಡಿ ತನಕ ನೋಡಿ ಇಲ್ಲ ನಿಲ್ಲಿಸ್ಬಿಡಿ, ಬೇಡ ಬೇಡ ಬೇಡ, ಇಲ್ಲಿ ನೀರೇ ಬರ್ತಾ ಇಲ್ಲ ಅಂದ್ವಿ. ಸುತ್ತಮುತ್ತ ಒಂದು ಸುಮಾರು ಒಂದು 50 ಪಾಯಿಂಟ್ ಮಾಡಿದ್ವಿ, ಎಲ್ಲಿ ನೀರು ಬಿದ್ದಿಲ್ಲ. ಇಲ್ಲಿ 600 ಅಡಿ ಆದಮೇಲೆ ಮತ್ತೆ ನಾವು ಇದ್ವಿ, ಇಲ್ಲೇ ಇದ್ವಿ. ಮತ್ತೆ ಆಗಲಿ ದೇವ್ರ ಮೇಲೆ ಭಾರ ಹಾಕಿ ಎರಡು ಹಾಕೋಣ ಅಂತಂದ್ರು. ಎರಡು ಹಾಕಿದ್ಮೇಲೆ ವಿಪರೀತ ನೀರು ಬಂತು ಸರ್, ಸಿಕ್ಕಾಪಟ್ಟೆ ನೀರು ಬಂತು. ನಮಗೆ ಒಂಥರ ಆಶ್ಚರ್ಯ ಆಗೋಯ್ತು. ಯಾಕಂದ್ರೆ ಸುತ್ತಮುತ್ತ ನೀರೇ ಇಲ್ಲ, ಅಂಥ ಏರಿಯಾದಲ್ಲಿ ನೀರು ಬಂದಿದೆ ಅಂದರೆ ತುಂಬ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾವು ಪಾಯಿಂಟ್ ಮಾಡೋರಾಗಿ ಇಲ್ಲಿ ಪಾಯಿಂಟೇ ತೋರಿಸ್ಲಿಲ್ಲ ನಮಗೆ.
ಪಾಯಿಂಟೇ ತೋರಿಸ್ಲಿಲ್ಲ. ಯಾಕಂದ್ರೆ ದೇವರು ಇದರಲ್ಲಿ ನಾವು ಮಾಡೋದು ಬೇಡ ಅಂತಾನೆ ತೋರಿಸ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಸಿಕ್ಕಾಪಟ್ಟೆ ನೀರು, ಯಾಕಂದ್ರೆ ಸುಮಾರು ಬಂದವರೆಲ್ಲ ಇಲ್ಲಿ ಬೇಡ, ಇಲ್ಲಿ ನಾವು ಹೇಳಿದ್ವಿ ಇಲ್ಲಿ ಬೇಡ ನೋಡು ಆ ಕಡೆ ಮಾಡೋಣ ಅಂತ ಎಲ್ಲ ತೋರಿಸಿದ್ವಿ. ಇಲ್ಲ ಬೇಡ ದೇವ್ರು ತೋರಿಸಿದ್ದಾನೆ, ನಾವು ಫಸ್ಟ್ ಟೈಮು ಏನಾದ್ರೂ ಆಗ್ಲಿ ನಾವು ಇಲ್ಲಿ ಹಾಕ್ತೇವೆ ಅಂತ ಸ್ವಾಮಿಗಳವ್ರು ಅಂದ್ರು. ಸ್ವಾಮಿ ಆಯ್ತು ನಿಮ್ಮ ಇದರಲ್ಲಿ ಹಂಗೆ ಮಾಡೋಣ ಅಂದ್ಬಿಟ್ಟು ನಾವು ಇದು ಹಾಕಿದ್ವು, ನೀರು ಬಂತು. ನಾವು ಕೂಡ ವೀರಭದ್ರ ಸ್ವಾಮಿ ನಮಸ್ಕಾರ ಹಾಕೊಂಡು, ಸ್ವಾಮಿ ನಮ್ಮದೇ ತಪ್ಪಾಯ್ತು, ಆಯ್ತು ನಮ್ಗೆ ಪಾಯಿಂಟ್ ಇಲ್ಲಿ ತೋರಿಸಿಲ್ಲ ಅಂತ ನಮಸ್ಕಾರ ಹಾಕೊಂಡು ನಾವು ಹೊರಟ್ವಿ. ಈಗ ರೈತರಿಗೆ ನಾನು ಹೇಳ್ಕೊಳೋದೇನಂದ್ರೆ, ಇಲ್ಲಿ ವೀರಭದ್ರ ಸ್ವಾಮಿ ಬಂದು ಪಾಯಿಂಟ್ ಮಾಡಿದ್ರಿಂದ ನೀರು ಚೆನ್ನಾಗಿ ಬಿದ್ದಿದೆ. ಎಲ್ಲಿ ನೀರಿಲ್ಲ ಅಂತ ಕಡೆ ಬೇಕಾದ್ರೂ ಬಂದು ಪಾಯಿಂಟ್ ಮಾಡ್ಬೋದು, ಏನು ಡೌಟ್ ಬೀಳಂಗೆ ಇಲ್ಲ. ಯಾಕಂದ್ರೆ ಇಲ್ಲಿ ನಾವು ಕಣ್ಣಾರ ಕಂಡಿದ್ದು ಹೇಳ್ತಾ ಇದ್ದೀನಿ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಸ್ವಾಮಿಗಳನ್ನ ಕಾಂಟ್ಯಾಕ್ಟ್ ಮಾಡಿ, ಏನೇ ಇದ್ರು ಇದು ಮಾಡಿ ರೈತರಿಗೆ ಒಳ್ಳೇದಾಗ್ತದೆ, 100% ಒಳ್ಳೇದಾಗ್ತದೆ.
ಸರ್, ಈ ಪ್ರಶ್ನೆ ನಿಮ್ಗೆ ಇವಾಗ ಅನ್ಸ್ಬೋದು, ನೋಡಪ್ಪ ಇಲ್ಲಿ ಬೋರ್ ಪಾಯಿಂಟ್ ಹಾಕೋರೆ, ಇಲ್ಲಿ ಬೋರ್ ಹಾಕಿ ಅಂದ್ರೆ ನೀವು ಹಾಕ್ಬಿಡ್ತೀರಾ. ಇಲ್ಲಿ ವೀರಭದ್ರ ಬಸಪ್ಪ ಅವ್ರು ಬಂದು ಇಲ್ಲಿ ನಿಮ್ಗೆ ಪಾಯಿಂಟ್ ಕೊಟ್ಟಿದ್ದಾರೆ.
ಹೌದು.
ನಿಮ್ಗೆ ಆ ಟೈಮಲ್ಲಿ ನಿಮ್ಗೆ ಹೆಂಗ್ ಅನ್ಸ್ತು? ಅಂದ್ರೆ ಇದನ್ನ ನೀವು ನಂಬ್ತೀರಾ? ಹೆಂಗ್ ಅನ್ಸ್ತು ನಿಮ್ಗೆ?
ಇಲ್ಲ, ನಾವು ಫಸ್ಟ್ ಟೈಮ್ ಇರೋದು ಹೇಳ್ತೀನಿ, ಯಾಕಂದ್ರೆ ಈಗ ಹಣೆ ಬರ ಇರ್ಬೇಕಂತೇಳಿ.
ಯಾಕಂದ್ರೆ ಇವಾಗ ಒಂದ್ ಬೋರ್ ಹಾಕ್ಬೇಕಂದ್ರೆ 1,000 ಅಡಿ, ಒಂದ್ ನಿಮಿಷ, ಇವಾಗ ಬೋರ್ ಹಾಕ್ಸ್ಬೇಕಾದ್ರೆ 1,000 ಅಡಿ ಹೊಡಿಲೇಬೇಕು.
ಹೌದು
1,000 ಅಡಿ ಹೊಡೆದ್ಮೇಲೆ ನೀರ್ ಬಂದಿಲ್ಲ ಅಂದ್ರೆ ಲಾಸೇ ಅದು.
ಹೌದು.
ಅವಾಗ ನೀವು ಬೋರ್ ಹೊಡ್ಸೋದ್ರಿಂದ ನೀವು ಆಗೋದ್ರಿಂದ ನಿಮ್ಗೆ ಹೆಂಗನ್ಸ್ತು ಆ ಟೈಮಲ್ಲಿ? ಇಲ್ಲಿ ಏನು ಇಲ್ಲಿ ತೋರಿಸ್ತವ್ರು ಇವರು, ಇಲ್ಲಿ ಬಸಪ್ಪ ತೋರ್ಸತ್ತೆ, ನೀವು ಇಲ್ಲೇ ಹೊಡಿಬೇಕು ಅಂತ ಹೇಳ್ತಾವ್ರಲ್ಲ, ಹೆಂಗೆ ನೀವು ಚೆಕ್ ಮಾಡಿದ್ರಿ?
ಹೌದು
ನಿಮ್ಗೂ ಇಲ್ಲಿ ನೀರ್ ಬರಲ್ಲ ಅಂತ ನಿಮ್ಗೂ ಅನ್ಸ್ತು.
ಹೌದು
ಅಂದ್ರೆ ಈ ಬಸಪ್ಪ ತೋರ್ಸಿದಾಗ ಇಲ್ಲಿ ನೀರ್ ಕಾಣಿಸ್ತು.
ಹೌದು.
ನಿಮ್ಗೆ ಹೆಂಗ್ ಅನ್ಸ್ತು ಆ ಟೈಮಲ್ಲಿ, ಹೆಂಗ್ ಅನ್ಸ್ತು?
ಆ ಟೈಮಲ್ಲಿ ನಾವೆಲ್ಲ ಇಲ್ಲಿ ಪಾಯಿಂಟ್ ಬಂದು ಚೆಕ್ ಮಾಡಿದಾಗ ನಮಗಿಲ್ಲ ಅನಿಸ್ತು. ಯಾಕಂದ್ರೆ ಸ್ವಾಮಿಯವರು ಹೇಳಿದ್ರು, ನಮ್ಗೆ ಸ್ವಾಮಿ ಇಲ್ಲೇ ಆಜ್ಞೆ ಕೊಟ್ಟಿದ್ದೆ, 3 ಸಾರಿ ಇಲ್ಲೇ ಕೊಟ್ಟಿದ್ದೆ, ನೀವೆಲ್ಲಿ ಹೇಳಿದ್ರು ನಾವು ಹಾಕಲ್ಲ ಅಂತಂದ್ರು. ಮತ್ತೆ ಈಗ ನಾವು ನಂಬಬೇಕು, ಯಾಕಂದ್ರೆ ಒಂದು ಮೂಕ್ ಪ್ರಾಣಿ ಬಂದು ಪಾಯಿಂಟ್ ಮಾಡ್ತದಂತಂದ್ರೆ ಅದನ್ನ ನಾವು ನಂಬಬೇಕು. ಯಾಕಂದ್ರೆ ಮನುಷ್ಯನಂದು ಇವತ್ತು ನಾವು ಅಲ್ಲಿ ಮಾಡ್ಬೋದು, ಒಬ್ರು ಇಲ್ಲಿ ಕೊಡ್ಬೋದು ಅಲ್ಲಿ ಕೊಡ್ಬೋದು, ಅದು ಬೇಕಾದ್ರೆ ನಂಬೋದಕ್ಕಾಗಲ್ಲ. ಅದು ಬಂದು ಹಾಕ್ಬೇಕಾದ್ರೆ ಅದು ದೈವ ಶಕ್ತಿ, ಅದು ಬಂದು ಇಲ್ಲೇ ಕೊಟ್ಟಿದ್ದಂದಾಗ ನಾವು ಮಾಡ್ಬೇಕು. ನಾವು ಅಂದ್ರಿ ಸರಿ ಸ್ವಾಮಿ ಆಯ್ತು ಅಲ್ಲೇ ಮಾಡೋಣ, ಈಗ ನಮಗೂ ಚಾಲೆಂಜ್ ಆಗ್ತದೆ, ಇದು ನೋಡ್ದಂಗೆ ಆಗ್ತದೆ, ಈ ಸುತ್ತಮುತ್ತವ್ರು ಎಲ್ರಿಗೂ ಗೊತ್ತಾಗ್ತದೆ ಅಂದ್ಬಿಟ್ಟು ನಾವು ಇದು ಮಾಡಿದ್ವಿ. ನೀರು ಬಂದಿದ್ದು ನಮಗೂ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಅಂದ್ರೆ ಇವಾಗ ನಿಮ್ಗೆ ಇದೊಂದು ಚಾಲೆಂಜ್, ನಿಮ್ಗೆ ಇದೊಂದು ಚಾಲೆಂಜ್. ಅಂದ್ರೆ ಇವಾಗ ಈ ಸುತ್ತಮುತ್ತ ನೀರ್ ಸಿಗ್ಲಿಲ್ಲ ಅಂದ್ರೆ ಇಲ್ಲಿ ಬಸಪ್ಪನ್ ಕರ್ಕೊಂಡೋಗಿ ಪಾಯಿಂಟ್ ಮಾಡಿಸ್ಬೋದಾ?
100% ನೆಮ್ಮದಿಯಾಗಿ ದೇವ್ರನ್ನ ನಂಬಿ ಒಂದು ಸ್ವಲ್ಪ ಕೂಡ ಡೌಟ್ ಪಡ್ದಂಗೆ ಮಾಡ್ಬೋದು, ಸಕ್ಸಸ್ ಆಗ್ತದೆ,
ಅಂದ್ರೆ ರೈತರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂತ.
ಯೂಸ್ ಆಗ್ತದೆ. ಯಾಕಂದ್ರೆ ಈಗ ಒಂದು ಬೋರ್ ಮಾಡ್ಬೇಕಂದ್ರೆ 1000 ಅಡಿ ಮಾಡ್ಬೇಕಂದ್ರೆ 1.5 ಲಕ್ಷ ಖರ್ಚಾಗ್ತದೆ. ಇವತ್ತು ಅಷ್ಟು ದುಡ್ಡು ವೇಸ್ಟ್ ಮಾಡ್ಕೊಂಡು ಬಂದು ದೇವಿ ಹತ್ರ ಹರಕೆ ಮಾಡ್ಕೊಂಡು ಇರ್ಬೋದನ್ನ ಕರ್ಕೊಂಡೋಗಿ ಪಾಯಿಂಟ್ ಮಾಡಿಸಿ 100% ಆಗುತ್ತೆ, ಡೌಟೇ ಪಡಂಗಿಲ್ಲ, 100% ಆಗುತ್ತೆ.
ಧನ್ಯವಾದಗಳು.